ಒಂದು ರಾತ್ರಿ ಆಕಾಶದಿಂದ ಒಂದು ಬೆಳಕಿನ ಗುಂಡು ಬಂದು ಹಳ್ಳಿಯ ಕೆರೆಯಲ್ಲಿ ಬಿದ್ದಿತು. ಬೆಳಗ್ಗೆ ಜನ ನೋಡಿದಾಗ ಅದು ಒಂದು ಚಿನ್ನದ ಬಣ್ಣದ ಬೀಜ ಆಗಿತ್ತು. ಇದು ಅಪಾಯಕಾರಿ ಇರಬಹುದು ಅಂತ ಹೇಳಿ ಜನ ಅದನ್ನು ಹಳ್ಳಿಯಿಂದ ದೂರ ಪರ್ವತದ ಬಳಿ ಬಿಸಾಡಿದರು. ಕೆಲ ದಿನಗಳ ನಂತರ ಆ ಬೀಜದಿಂದ ಒಂದು ಚಿಕ್ಕ ಅಗ್ನಿ ಜಿಂಕೆ, ಫೈರ್ ಡೀರ್ ಹುಟ್ಟಿತು. ಅದು ಬೆಂಕಿಯಂತಿದ್ದರೂ ಹೃದಯ ತುಂಬಾ ಮೃದುವಾಗಿತ್ತು. ಒಂದು ದಿನ ಹಳ್ಳಿಯಲ್ಲಿ ಭಾರೀ ಮಳೆ ಮತ್ತು ನೆರೆ ಬಂತು. ಮನೆಗಳು ಮುಳುಗಿದವು, ಜನರು ಸಿಕ್ಕಿಹಾಕಿಕೊಂಡರು. ಅಷ್ಟರಲ್ಲಿ ಆ ಅಗ್ನಿ ಜಿಂಕೆ ಬಂದಿತು. ಅದು ತನ್ನ ದೇಹದಿಂದ ಆವಿಯನ್ನು ಹೊರಬಿಟ್ಟು.
ಓಕೆ ಗೈಸ್, ಈಗ ವಿಡಿಯೋ ನೋಡಿದ್ರಲ್ಲ, ಸೊ ಇದೇ ರೀತಿ ವಿಡಿಯೋ ಯಾವ ಥರ ನಾವು ಮಾಡ್ಬೋದು. ಆ್ಯಂಡ್ ಇದೇ ಥರ ವೀಡಿಯೋನು ಮಾಡಿಬಿಟ್ಟು ಒಬ್ಬರು ಒಂದು ಚಾನಲ್ ಏನಿದೆ ಅದು ತುಂಬ ಸಬ್ಸ್ಕ್ರೈಬರ್ಸ್ನು ಗೇನ್ ಮಾಡಿದ್ದಾರೆ, ಅದ್ರ ಜೊತೆಗೆ ಅವ್ರಿಗೆ ಮಿಲಿಯನ್ಸ್ ಗಟ್ಟಲೆ ವ್ಯೂಸು ಬರುತ್ತೆ. ಆ್ಯಂಡ್ ಅವ್ರ ಚಾನಲ್ ಮೇಯ್ನ್ ವಿಷಯ ಏನಂದರೆ ಅವ್ರ ಚಾನಲ್ ಕೂಡ ಮಾನಿಟೈಸೇಷನ್ ಆಗಿದೆ. ಓಕೆನಾ? ಸೊ ನೀವು ಯಾವ ಥರ ಇದೇ ಥರ ವೀಡಿಯೋ ಮಾಡ್ಬೋದು ಅಂತಲೂ ನಾನು ಹೇಳ್ಕೊಡ್ತೀನಿ. ಆ್ಯಂಡ್ ನಿಮ್ಮ ಹತ್ರ ಸ್ಟೋರಿ ಇಲ್ವಾ, ಐಡಿಯಾ ಇಲ್ವಾ, ನಾವು ಸ್ಟೋರಿ ಯಾವ ಥರ ತಗೊಳ್ಳೋದು, ಸ್ಟೋರಿ ಐಡಿಯಾ ಯಾವ ಥರ ತಗೊಳ್ಳೋದು. ಆ್ಯಂಡ್ ನಾನು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ಒಂದೇ ಆ್ಯಪಲ್ಲಿ ನೀವು ಫ್ರೀಯಾಗಿ ಫೋಟೋಸ್ಗಳನ್ನು ಜನ್ರೇಟ್ ಮಾಡ್ಕೋಬೋದು, ಫ್ರೀಯಾಗಿ ವೀಡಿಯೋನೂ ಕೂಡ ಅಲ್ಲೇ ಜನ್ರೇಟ್ ಮಾಡ್ಕೋಬೋದು ಅದೇ ಆ್ಯಪಲ್ಲಿ. ಆ್ಯಂಡ್ ಎಡಿಟಿಂಗ್ ಸಮೇತ ನೀವು ಅದೇ ಆ್ಯಪಿಂದನೂ ಕೂಡ ಮಾಡ್ಕೋಬೋದು. ಈಸಿಯಾಗಿ ಹೇಳ್ಕೊಡ್ತೀನಿ. ಒಂದು ಆ್ಯಪ್ ಇದೆ, ಆ ಆ್ಯಪಲ್ಲಿ ನೀವು ಈಸಿಲಿ ಬಂದುಬಿಟ್ಟು ಎಲ್ಲನೂ ಮಾಡ್ಕೋಬೋದು. ಆ್ಯಂಡ್ ಈ ಫ್ರೀ ಆ್ಯಪ್ ಬಂದುಬಿಟ್ಟು ಯೂಟ್ಯೂಬರ್ದೇ, ಯೂಟ್ಯೂಬರೇ ಕೊಟ್ಟಿರೋದು ಈ ಆ್ಯಪು. ಎಲ್ಲನೂ ನಿಮಗೆ ಇದರಲ್ಲಿ ಫ್ರೀ, ನಿಮಗೆ ಯಾವುದೇ ಕ್ರೆಡಿಟ್ಸ್ ಬೇಕಂತ ಅವಶ್ಯಕತೆ ಇಲ್ಲ, ಯಾವುದೇ ದುಡ್ಡು ಕಟ್ಟಬೇಕಂತ ಅವಶ್ಯಕತೆ ಇಲ್ಲ. ನೀವು ಫ್ರೀಯಾಗಿ ವೀಡಿಯೋ ಫೋಟೋ ಜನ್ರೇಟ್ ಮಾಡ್ಕೋಬೋದು. ಆ್ಯಂಡ್ ಎಡಿಟಿಂಗ್ನು ಸಮೇತ ಫ್ರೀಯಾಗಿ ಮಾಡ್ಕೋಬೋದು. ನಿಮಗೆ ಯಾವುದೇ ವಾಟರ್ ಮಾರ್ಕ್ ಲೋಗೋ ನಿಮಗೆ ಅಲ್ಲಿ ನೋಡೋಕ್ಕೆ ಸಿಗಲ್ಲ. ಓಕೆನಾ? ಸೊ ಡೀಟೇಲ್ಸ್ ಆಗಿ ಹೇಳ್ಕೊಡ್ತೀನಿ, ಸ್ಟೆಪ್ ಬೈ ಸ್ಟೆಪ್ ನೋಡಿ, ಆಗಲೇ ನಿಮಗೆ ಗೊತ್ತಾಗೋದು. ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನರ್ ಬಂದುಬಿಟ್ಟು ಇವರು, ನಾನು ಎಲ್ಲಿ ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ, ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದರ ಜೊತೆಗೆ ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಫಸ್ಟು ನಮಗೆ ಏನು ಮಾಡಬೇಕಂದ್ರೆ, ಆ ಚಾನಲ್ನ ನಿಮಗೆ ಏನಿದೆ ಆ ಚಾನಲ್ನ ನಿಮಗೆ ತೋರಿಸ್ಬಿಟ್ಟು ಒಂದು ಮೋಟಿವೇಶನ್ ಸಿಗುತ್ತೆ ನಿಮಗೆ, ಆ ಚಾನಲ್ ತೋರಿಸ್ಬಿಡ್ತೀನಿ. ಸಿಂಪಲಿ ನಾನು ಯೂಟ್ಯೂಬ್ ಅಪ್ಲಿಕೇಶನ್ ಏನಿದೆ ಓಪನ್ ಮಾಡ್ಕೊತೀನಿ. ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್, ನಾನು ಇಲ್ಲಿ ಸರ್ಚಲ್ಲಿ ಮೂನ್ ಹಿಂದಿ ಆ್ಯನಿಮೇಷನ್ ಅಂತ ಹಾಕ್ತೀನಿ. ಓಕೆನಾ? ಸ್ಟಾರ್ಟಿಂಗಲ್ಲೇ ಬಂತು. ಸೊ ನೀವು ಈ ಚಾನಲ್ನ ನೋಡಿ, ಈ ಚಾನಲ್ನ ನೋಡಿದರೆ ನಿಮಗೆ ಒಂದು ಐಡಿಯಾ ಬಂದುಬಿಟ್ಟು ಸಿಕ್ಬಿಡುತ್ತೆ. ಓಕೆನಾ? ಸೊ ವ್ಯೂ ಚಾನಲ್ ಮೇಲೆ ಕ್ಲಿಕ್ ಮಾಡೋಣ. ಇವರು ಎಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ ನೀವು ಇಲ್ಲಿ ನೋಡ್ಬೋದು. 205 ಅಪ್ಲೋಡ್ ಮಾಡಿದ್ದಾರೆ ವೀಡಿಯೋಸು. ಓಕೆನಾ? ಇವರು 46.2 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಓಕೆನಾ? ಇವ್ರು ಬಂದುಬಿಟ್ಟು ಶಾರ್ಟ್ಸ್ ವೀಡಿಯೋನೇ ಹಾಕೋದು. ಆ್ಯಂಡ್ ಇವ್ರದ್ದು ಚಾನಲ್ ಕೂಡ ನೀವು ನೋಡ್ಬೋದು, ಮಾನಿಟೈಸೇಷನ್ ಆಗಿದೆ. ಜಾಯಿನ್ ಬಟನ್ ಕೂಡ ಇಲ್ಲಿ ನಿಮಗೆ ಕಾಣಿಸ್ತಿದೆ. ಓಕೆನಾ? ಇವ್ರದ್ದು ಲೇಟೆಸ್ಟ್ ವೀಡಿಯೋದಲ್ಲೇ ನೋಡಿ ಎಷ್ಟು ವ್ಯೂಸ್ ಬಂದಿದೆ ಅಂತ. 2.4 ಲ್ಯಾಕು ಮತ್ತು 68 ಲ್ಯಾಕು, 42 ಲ್ಯಾಕು, 5 ಕ್ರೋರು, 1.
9 ಲ್ಯಾಕ್ ಈ ಥರನೇ ವೀಡಿಯೋಸ್ ಬಂದಿದೆ, ಓಕೆನಾ? ಆ್ಯಂಡ್ ಇವರು ವೀಡಿಯೋನೂ ಅಷ್ಟೇ ಯೂನಿಕಾಗಿ ಮಾಡ್ತಾರೆ. ಆ್ಯಂಡ್ ಇವ್ರ ಸ್ಟೋರಿನೂ, ಶಾರ್ಟ್ ವೀಡಿಯೋ ಸ್ಟೋರಿನೂ ಬಂದುಬಿಟ್ಟು ಚೆನ್ನಾಗಿರುತ್ತೆ. ಫಾರ್ ಎಕ್ಸಾಂಪಲ್ಗೆ ನೋಡಿ, ಒಂದು ವೀಡಿಯೋನ ಬಂದುಬಿಟ್ಟು
एक ज्वालामुखी से निकलकर एक बड़ा सा अंडा लुढ़कता हुआ गांव तक आ पहुंचता है।
ನೋಡಿ ತೋರಿಸ್ತೀನಿ.
गांव वाले उसे देखकर दौड़ते हुए आते हैं, लेकिन इतना विशाल अंडा देखकर डर जाते हैं। घबराकर वे अंडे को गांव से बाहर जंगल की ओर धकेल देते हैं। अंडा जंगल।
ನೋಡಿದ್ರಲ್ಲ? ಸೊ ಇವ್ರು ಬಂದುಬಿಟ್ಟು ಯೂನಿಕ್ ವಿಡಿಯೋ ಮಾಡ್ತಾರೆ ಆ್ಯಂಡ್ ಏನೋ ಒಂದು ಹೊಸದಾಗಿ ಟ್ರೈ ಮಾಡಿದ್ದಾರೆ, ಓಕೆನಾ? ಸೊ ನಿಮಗೇನು ಮಾಡಬೇಕು, ನಿಮಗೆ ಸ್ಟಾರ್ಟಿಂಗಲ್ಲಿ ಸ್ಟೋರಿ ಸಿಗ್ತಿಲ್ಲ, ನಿಮಗೆ ಗೊತ್ತಾಗ್ತಿಲ್ಲ ಯಾವ ಥರ ಸ್ಟೋರಿ ಮಾಡಬೇಕಂದ್ರೆ, ಸೊ ಸಿಂಪಲ್ಲಿ ಇದೇ ವಿಡಿಯೋನ ತಗೊಳ್ಳಿ. ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಶೇರ್ ಆಪ್ಷನ್ ನಿಮಗೆ ಕಾಣಿಸುತ್ತೆ, ಓಕೆನಾ? ಇಲ್ಲಿ ಶೇರ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಕಾಪಿ ಲಿಂಕ್ ಮಾಡ್ಕೊಳ್ಳಿ, ಓಕೆನಾ? ಕಾಪಿ ಲಿಂಕ್ ಮಾಡ್ಕೊಂಡಾದ್ಮೇಲೆ ಸಿಂಪಲಿ ನಾವು ಗೂಗಲ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ಗೂಗಲ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡಾದ್ಮೇಲೆ ಸಿಂಪಲ್ ಇಲ್ಲಿ ಟೈಪ್ ಮಾಡಿ ಯೂಟ್ಯೂಬ್ ಟ್ರಾನ್ಸ್ಕ್ರಿಪ್ಟ್ ಅಂತ ಟೈಪ್ ಮಾಡಿದ್ರೆ ನಿಮಗೆ ಮೊದಲನೇ ವೆಬ್ಸೈಟೇ ನೋಡೋಕ್ಕೆ ಸಿಗುತ್ತೆ. ಈ ವೆಬ್ಸೈಟ್ ಮೇಲೆ ಸಿಂಪಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ಗೈಸ್ ನಿಮಗೆ ಚಾನಲ್ದು ಲಿಂಕ್, ನಾವು ಚಾನಲ್ದೆಲ್ಲ ವೀಡಿಯೋದು ಲಿಂಕ್ ಕಾಪಿ ಮಾಡಿದ್ವಲ್ಲ, ಸಿಂಪಲ್ ಇಲ್ಲಿ ಪೇಸ್ಟ್ ಮಾಡೋಣ. ಗೆಟ್ ಟ್ರಾನ್ಸ್ಕ್ರಿಪ್ಟ್ ಫ್ರೀ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ದು ನಮ್ಮದು ಏನು ಸ್ಟೋರಿದು ಟ್ರಾನ್ಸ್ಕ್ರಿಪ್ಟ್ ಇದೆ ಅದು ಬಂದುಬಿಟ್ಟು ಓಪನ್ ಆಗಿ ಬಂದುಬಿಡುತ್ತೆ. ನೀವು ನೋಡ್ಬೋದು ಇಲ್ಲಿ ನಮ್ಮದು ಟ್ರಾನ್ಸ್ಕ್ರಿಪ್ಟು ಓಪನ್ ಆಗಿ ಬಂದಿದೆ. ಸೊ ಸಿಂಪಲ್ ಇಲ್ಲಿ ಕಾಪಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ, ಕಾಪಿ ಆಗಿಬಿಡುತ್ತೆ. ಸೊ ಸಿಂಪಲ್ ಈಗ ಬ್ಯಾಕ್ ಬಂದುಬಿಟ್ಟು ಸಿಂಪಲ್ ನಾವೀಗ ChatGPT application ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ChatGPT application open ಮಾಡ್ಕೊಂಡಾದ್ಮೇಲೆ ಗೈಸ್ ಸಿಂಪಲಿ ನಾವಿಲ್ಲಿ ಚಾಟಲ್ಲಿ ಆ ಸ್ಟೋರಿ ಏನಿದೆ ಪೇಸ್ಟ್ ಮಾಡೋಣ. ಪೇಸ್ಟ್ ಮಾಡಾದಮೇಲೆ ಸಿಂಪಲಿ ನೀವು ಇಲ್ಲಿ ಟೈಪ್ ಮಾಡಬೇಕು, ನನಗೆ ಇದೇ ಥರ ಸ್ಟೋರಿ, ಇದ್ರ ಥರನೇ ಒಂದು ಸ್ಟೋರಿ ಬರೆದು ಕೊಡಿ ಕನ್ನಡದಲ್ಲಿ, ಯುನೀಕ್ ಆಗಿರಬೇಕು, ಓಕೆನಾ ಅಂತ ಇಷ್ಟು ಹೇಳಿಬಿಟ್ಟು ನೀವೇನು ಮಾಡಿ ಕಳಿಸಿ. ನಾನು ಇಲ್ಲಿ ಹೇಳ್ಕೊತೀನಿ ಸಿಂಪಲ್ಲಿ. ಸೊ ಗೈಸ್ ನೋಡಿ, ನಾನಿಲ್ಲಿ ಟೈಪ್ ಮಾಡ್ಕೊಂಡಿದ್ದೀನಿ. ನನಗೆ ಇದೇ ಥರದ್ದು ಒಂದು ಕತೆ ಬರೆದು ಕೊಡಿ, ಯುನೀಕ್ ಆಗಿರಬೇಕು, ನಾನು ಒಂದು ಯೂಟ್ಯೂಬ್ ಶಾರ್ಟ್ ವೀಡಿಯೋ ಮಾಡಬೇಕಂತ. ಸೊ ಇಷ್ಟು ಟೈಪ್ ಮಾಡಿಬಿಟ್ಟು ನೀವೇನು ಮಾಡಿ ಸಿಂಪಲಿ ChatGPTಗೆ ಕಳಿಸ್ಬಿಡಿ. ChatGPTಗೆ ಕಳಿಸಾದ್ಮೇಲೆ ನೀವು ನೋಡ್ಬೋದು ಇಲ್ಲಿ ನಮಗೆ ChatGPT ಏನು ಮಾಡುತ್ತೆ, ಇದೇ ಥರದ್ದು ಒಂದು ಕತೆ ಬಂದುಬಿಟ್ಟು ಬರೆದು ಕೊಡುತ್ತೆ, ಶಾರ್ಟ್ ಆಗಿ ಒಂದು ಯೂನೀಕ್ ಆಗಿರೋದು, ಓಕೆನಾ? ಸೊ ನೀವು ನೋಡ್ಬೋದು, ಒಂದು ರಾತ್ರಿ ಆಕಾಶದಿಂದ ಒಂದು ಬೆಳಕಿನ ಗುಂಡು ಬಂದು ಹಳ್ಳಿಯ ಕೆರೆಯಲ್ಲಿ ಬಿದ್ದಿತ್ತು. ಬೆಳಗ್ಗೆ ಜನ ನೋಡಿದಾಗ ಅದು ಒಂದು ಚಿನ್ನದ ಬಣ್ಣದ ಬೀಜ ಆಗಿತ್ತು. ಸೊ ನೋಡಿ, ಸೇಮ್ ಅದೇ ಥರ ಇದೆ, ಒಂದು ಸ್ವಲ್ಪ ಚೇಂಜಸ್ ಇದೆ. ಅಲ್ಲಿ ಮೊಟ್ಟೆ ಇತ್ತು, ಇಲ್ಲಿ ಬಂದುಬಿಟ್ಟು ಬೇರೆ ಏನೋ ಎಂಥದೋ ಕೊಟ್ಟಿದ್ದಾರೆ. ಸೊ ಸಿಂಪಲ್ಲಾಗಿ ನಾವೀಗ ಏನು ಮಾಡಬೇಕು, ಈಗ ಇಮೇಜ್ ಪ್ರಾಂಪ್ಟು ತುಂಬ ಇಂಪಾರ್ಟೆಂಟು. ನಾವು ಯಾವ ಥರ ಇಲ್ಲಿ ChatGPTಗೆ ಪ್ರಾಂಪ್ಟ್ ಕೊಡ್ತೀವೋ ಅದೇ ಥರ ಬಂದುಬಿಟ್ಟು ಇಮೇಜ್ ಪ್ರಾಂಪ್ಟ್ನ ಬಂದುಬಿಟ್ಟು ನಮಗೆ ChatGPT create ಮಾಡಿಕೊಡುತ್ತೆ. ಸೊ ಸಿಂಪಲಿ ನಾವಿಲ್ಲಿ ಹೇಳಬೇಕು ChatGPTಗೆ, ನನಗೆ ಎಲ್ಲ ಸೀನ್ದು, ಎಲ್ಲ ಚಿಕ್ಕ ಚಿಕ್ಕ ಸೀನ್ದು ಇಮೇಜ್ ಪ್ರಾಂಪ್ಟ್ ಬರೆದು ಕೊಡಿ ಆ್ಯಂಡ್ ಯಾವುದೇ ಸೀನ್ನ ಮಿಸ್ ಮಾಡದೆ ಬರೆದು ಕೊಡಿ ಅಂತ ಇಲ್ಲಿ ನಾವು ಕೇಳೋಣ, ಓಕೆನಾ?
ಸೊ ನೋಡಿ ಗೈಸ್, ನಾನಿಲ್ಲಿ ಟೈಪ್ ಮಾಡ್ಕೊಂಡಿದ್ದೀನಿ. ನನಗೆ ಈ ಕಥೆದು ಎಲ್ಲ ಚಿಕ್ಕ ಚಿಕ್ಕ ಸೀನ್ದು ಇಮೇಜ್ ಪ್ರಾಂಪ್ಟ್ ಬರೆದು ಕೊಡಿ, ಯಾವುದು ಸೀನ್ನು ಮಿಸ್ ಮಾಡದೆ ಎಲ್ಲ ಬರೆದು ಕೊಡಿ ಅಂತ ಕೇಳಿದ್ದೀನಿ ನಾನು, ಓಕೆನಾ? ಸೊ ಸೇಮು ನಿಮಗೆ ಇದೇ ಥರ ಪ್ರಾಂಪ್ಟ್ನ ಬಂದುಬಿಟ್ಟು ಚಾಟ್ ಜಿಪಿಟಿಗೆ ಕೊಡಬೇಕು. ಸೊ ಸಿಂಪಲಿ ಸೆಂಡ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೀವು ನೋಡ್ಬೋದು, ನಮಗೆ ಒಂದೊಂದು ಸೀನ್ದು ಬಂದುಬಿಟ್ಟು ಇಮೇಜ್ ಪ್ರಾಂಪ್ಟ್ ಏನಿದೆ ಬರೆದು ಕೊಡುತ್ತೆ, ಓಕೆನಾ? ನೀವು ಇಲ್ಲಿ ಬಂದುಬಿಟ್ಟು ಕಂಟೆಸ್ಟೆಂಟ್ ಕ್ಯಾರೆಕ್ಟರ್ಗೂ ಬಂದುಬಿಟ್ಟು ನೀವು ಇಲ್ಲಿ ಕೇಳ್ಬೋದು, ಆ ಥರನೂ ಕೇಳ್ಬೋದು ನೋಡಿ, ಓಕೆನಾ? ಸೊ ಈಗ ಬಂದುಬಿಟ್ಟು ಟೋಟಲಿ ನಮಗೆ ಎಷ್ಟು ಪ್ರಾಂಪ್ಟ್ ಬಂದುಬಿಟ್ಟು ಸಿಕ್ಕಿದೆ ಅಂದರೆ ಟೋಟಲಿ 13, 14, 15. ನೋಡಿ, ಈಗ ನೀವು ಚಾಟ್ ಜಿಪಿಟಿಗೆ ಎಲ್ಲ ಚಿಕ್ಕ ಚಿಕ್ಕ ಸೀನ್ದು ಪ್ರಾಂಪ್ಟ್ ಬರೆದು ಕೊಡಿ ಅಂತ ಕೇಳಿದಾಗ ತುಂಬ ಬಂದುಬಿಟ್ಟು ಪ್ರಾಂಪ್ಟ್ ಸಿಗುತ್ತೆ ನಿಮಗೆ, ಓಕೆನಾ? ಸೊ ನೀವು ನೋಡಿದ್ರಲ್ಲ, ಇಲ್ಲಿ ಎಲ್ಲ ಬಂದುಬಿಟ್ಟು ನಮಗೆ ಇಮೇಜ್ ಪ್ರಾಂಪ್ಟ್ ಏನಿದೆ ಬರೆದು ಕೊಟ್ಟಿದೆ. ಸೊ ಈಗ ನಮ್ಗೆ ಏನು ಮಾಡಬೇಕು, ಆ ಇಮೇಜ್ ಪ್ರಾಂಪ್ಟ್ನ ಒಂದೊಂದಾಗಿ ಕಾಪಿ ಮಾಡಿಕೊಂಡು ಈಗ ಎಲ್ಲಿ ಬಂದುಬಿಟ್ಟು ನಾವು ಇಮೇಜ್ನ ಕ್ರಿಯೇಟ್ ಮಾಡ್ತೀವಿ. ಸೊ ಇಮೇಜ್ ಕ್ರಿಯೇಟ್ ಮಾಡೋಕ್ಕೆ ನಾನು ನಿಮಗೆ ಹೊಸದು ಒಂದು ಆ್ಯಪ್ ಹೇಳ್ತೀನಿ. ಅದು ಫ್ರೀ ಆ್ಯಪು, ನಿಮಗೆ ಯಾವುದೇ ಕ್ರೆಡಿಟ್ಸ್ ಬೇಕಂತ ಅವಶ್ಯಕತೆ ಇಲ್ಲ. ಈಸಿಲಿ ನಿಮಗೆ ವಾಯ್ಸು, ವೀಡಿಯೋ ಎಲ್ಲ ನೀವು ಅದೇ ಆ್ಯಪಲ್ಲಿ ಮಾಡ್ಕೋಬೋದು ಈಸಿಲಿ, ಓಕೆನಾ? ಸೊ ಸಿಂಪಲ್ಲಿ ನಾನು ಏನು ಮಾಡ್ತೀನಿ, ಮೊದಲನೇ ಪ್ರಾಂಪ್ಟ್ ಏನಿದೆ ಅದನ್ನು ನಾನಿಲ್ಲಿ ಕಾಪಿನ ಮಾಡ್ಕೊಳ್ತೀನಿ, ಓಕೆನಾ? ಸಿಂಪಲ್ ಇಲ್ಲಿ ಕಾಪಿ ಮಾಡ್ಕೊಂಡಾದಮೇಲೆ ಈಗ ಬ್ಯಾಕ್ ಬರೋಣ. ಬ್ಯಾಕ್ ಬಂದಾದಮೇಲೆ ಗೈಸ್ ಇಲ್ಲಿ ಪ್ಲೇಸ್ಟೋರ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದಮೇಲೆ ಗೈಸ್ ನಾನು ಇಲ್ಲಿ ಟೈಪ್ ಮಾಡ್ಕೊಳ್ತೀನಿ YT create ಅಂತ, ಕ್ರಿಯೇಟ್, ಓಕೆನಾ? YT create ಅಂತ ನೀವು ಇಲ್ಲಿ ನೋಡಿದರೆ ಇಲ್ಲಿ ನೋಡಿ ನಿಮಗೆ ಒಂದು ಅಪ್ಲಿಕೇಶನ್ ನೋಡೋಕ್ಕೆ ಸಿಗ್ತಾ ಇದೆ. ಸೊ ಈ ಅಪ್ಲಿಕೇಶನ್ನ ಬಂದುಬಿಟ್ಟು ನೀವು ಡೌನ್ಲೋಡ್ನ ಮಾಡ್ಕೋಬೇಕು ನಿಮ್ಮ ಫೋನಲ್ಲಿ, ಓಕೆನಾ? ಇದು ಬಂದುಬಿಟ್ಟು ಯೂಟ್ಯೂಬ್ದ ಆ್ಯಪು, ನಿಮಗೆ ಯಾವುದೇ ರೀತಿ ತೊಂದರೆ ಇರಲ್ಲ. ಸೊ ಇಲ್ಲಿ ಬಂದುಬಿಟ್ಟು ಎಲ್ಲನೂ ನಿಮಗೆ ಫ್ರೀನೇ, ಓಕೆನಾ? ಸೊ ಸಿಂಪಲ್ಲಿ ನಾನು ಏನು ಮಾಡ್ತೀನಿ, ಈ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ತೀನಿ. YT create ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿ ಇಟ್ಕೊಂಡಿದ್ದೀನಿ, ಓಕೆನಾ? ಸೊ ನಾನಿಲ್ಲಿ ಓಪನ್ನ ಮಾಡ್ಕೊಳ್ತೀನಿ. ಸೊ YT create option ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಾದಮೇಲೆ ನೀವು ಇಲ್ಲಿ ನೋಡ್ಬೋದು ಈ ಥರ ಓಪನ್ ಆಗುತ್ತೆ. ನೀವು ಇದರಲ್ಲೇ ಬೇಕಿದ್ದರೆ ಎಡಿಟ್ನೂ ಸಮೇತ ಮಾಡ್ಕೋಬೋದು, ಏನು ತೊಂದರೆ ಆಗಲ್ಲ ನಿಮಗೆ, ಓಕೆನಾ? ಸೊ ನೋಡಿ ಈ ಥರ ಇಂಟರ್ಫೇಸ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ನಿಮ್ಗೆ ಇಲ್ಲೊಂದು ಆಪ್ಷನ್ ಸಿಗುತ್ತೆ, generate video, generate image option ಇದೆ. ಸೊ ನಾವು ಜನ್ರೇಟ್ ಇಮೇಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ ಫಸ್ಟಲ್ಲಿ, ಓಕೆನಾ? ಸೊ ಈಸಿಲಿ ಬಂದುಬಿಟ್ಟು ಇದರಲ್ಲಿ ನೀವು ಕ್ರಿಯೇಟ್ ಮಾಡ್ಕೋಬೋದು, ಯಾವುದೇ ತೊಂದರೆ ನಿಮಗೆ ಆಗಲ್ಲ. ಸೊ ನಾನಿಲ್ಲಿ ಜನ್ರೇಟ್ ಇಮೇಜ್ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿ ನಮಗೆ ಪ್ರಾಂಪ್ಟ್ ಕೇಳ್ತಾ ಇದೆ. ನಾವೇನು ಮಾಡೋಣ, ಸಿಂಪಲಿ ನಮ್ಮದು ಪ್ರಾಂಪ್ಟ್ ಏನಿದೆ ಪೇಸ್ಟ್ ಮಾಡೋಣ. ಪೇಸ್ಟ್ ಮಾಡಾದಮೇಲೆ ಇಲ್ಲಿ ಏನು ಇಲ್ಲಿ ಮಾಡೋಕ್ಕೆ ಹೋಗ್ಬೇಡಿ. ಸಿಂಪಲ್ ಇಲ್ಲಿ ಜನ್ರೇಟ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಈ ಜನ್ರೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಜನ್ರೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ದು ನೋಡಿ ನಮ್ಮದು ಇಮೇಜ್ ಬಂದುಬಿಟ್ಟು ಇಲ್ಲಿ ಜನ್ರೇಟ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಒಂದು ಸ್ವಲ್ಪ ವೆಯ್ಟ್ ಮಾಡೋಣ. ವೆಯ್ಟ್ ಮಾಡಾದಮೇಲೆ ನಮ್ಮದು ಜನ್ರೇಟ್ ಬಂದುಬಿಟ್ಟು ಇಮೇಜ್ ಆಗಿ ಬಂದುಬಿಡುತ್ತೆ. ಇದು ಬಂದುಬಿಟ್ಟು ಹೊಸ ಆ್ಯಪು. ಹೊಸ ಆ್ಯಪ್ ಅಂದರೆ ಯೂಟ್ಯೂಬ್ದೇ ಆ್ಯಪು ಫಸ್ಟೇ ಕೊಟ್ಟಿದ್ದರು, ಇದು ಬೀಟಾ ವರ್ಷನಲ್ಲಿತ್ತು. ಸೊ ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದುಬಿಟ್ಟು ನಮಗೆ ಕೊಟ್ಟಿದ್ದಾರಲ್ಲ. ಸೊ ಇದರಲ್ಲಿ ನಿಮಗೆ ಯಾವ ಇಮೇಜು ಬಂದುಬಿಟ್ಟು ಇಷ್ಟ ಆಗ್ತಿದೆ ನೀವು ನೋಡಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ಗೆ ತಗೊಳ್ಳಿ, ನನಗೆ ಇದು ಇಮೇಜ್ ಇಷ್ಟ ಆಗ್ತಿದೆ ಅಂದ್ಕೊಳ್ಳಿ. ನಾನೇನು ಮಾಡ್ತೀನಿ, ಇಮೇಜ್ ಇಷ್ಟ ಆದರೆ ಇಲ್ಲಿ ಬಂದುಬಿಟ್ಟು ನಾನು ಕ್ರಿಯೇಟ್ ವಿಡಿಯೋ ಆಪ್ಷನ್ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮದು ಇಮೇಜ್ ಬಂದುಬಿಟ್ಟು ವಿಡಿಯೋ ರೂಪದಲ್ಲಿ ಕನ್ವರ್ಟ್ ಆಗುತ್ತೆ. ಆ್ಯಂಡ್ ನಿಮಗೆ ಈಸಿಲಿ ಬಂದುಬಿಟ್ಟು ನೀವು ಯೂಸ್ ಮಾಡ್ಕೋಬೋದು ಇಮೇಜ್ನ ವಿಡಿಯೋ ರೂಪದಲ್ಲಿ, ಓಕೆನಾ? ಸೊ ನಿಮಗೆ ಇಲ್ಲಿ ಯಾವುದೇ ಕ್ರೆಡಿಟ್ ಬೇಕಂತ ಅವಶ್ಯಕತೆ ಇಲ್ಲ, ಅನ್ಲಿಮಿಟೆಡ್ ನೀವು ಜನ್ರೇಟ್ ಮಾಡ್ಬೋದು. ಆ್ಯಂಡ್ ತುಂಬ ಜನ ಯೂಟ್ಯೂಬಲ್ಲಿ ನನಗೆ ಸ್ಟಾರ್ ಆಪ್ಷನ್ ಸಿಗ್ತಿಲ್ಲ ಅಂತ ಹೇಳ್ತಿದ್ರಲ್ವ ಇಮೇಜಸ್ ಜನ್ರೇಟ್ ಮಾಡೋಕ್ಕೆ. ಸೊ ನಿಮಗೆ ಬಂದುಬಿಟ್ಟು ಈ ಅಪ್ಲಿಕೇಶನಲ್ಲಿ ನಿಮಗೆ ಈಸಿಲಿ ನೀವು ಜನ್ರೇಟ್ ಮಾಡ್ಕೋಬೋದು. ಇದು ಯೂಟ್ಯೂಬ್ದೇ ಆ್ಯಪು, ಓಕೆನಾ? ನಾವು ಒಂದು ಸ್ವಲ್ಪ ವೆಯ್ಟ್ ಮಾಡೋಣ. ನೋಡಿ, ನಾನು ಮಾತಾಡ್ತಾ ಇದ್ದಂಗೆ ನಂದು ವೀಡಿಯೋ ಬಂದುಬಿಟ್ಟು ಜನ್ರೇಟ್ ಆಗಿ ಬಂದುಬಿಟ್ಟಿದೆ. ಸೊ ಇಲ್ಲಿ 99% ಆಗಿಬಿಟ್ಟಿದೆ ಆಲ್ರೆಡಿ. ಒಂದು ಸ್ವಲ್ಪ ನಾವು ವೆಯ್ಟ್ ಮಾಡೋಣ. ಸೊ ನೀವು ಇಲ್ಲಿ ನೋಡ್ಬೋದು, ನಂದು ವೀಡಿಯೋ ಬಂದುಬಿಟ್ಟು ಜನ್ರೇಟ್ ಆಗಿ ಬಂದಿದೆ. ಸೊ ನೀವು ಇದರಿಂದನೇ ಇದೇ ಆ್ಯಪಿಂದನೇ ನೀವು ಎಡಿಟ್ನೂ ಕೂಡ ಸಮೇತ ಮಾಡ್ಕೋಬೋದು. ಸೊ ಸಿಂಪಲ್ಲಿ ನೀವು ಏನು ಮಾಡ್ಬೋದು, ಇಲ್ಲಿ ಯೂಸ್ ವೀಡಿಯೋ ಅಂತ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದು ಎಡಿಟ್ಗೆ ಆ್ಯಡ್ ಆಗಿಬಿಡುತ್ತೆ. ಸೊ ಈಗ ನಮ್ಗೆ ಏನು ಮಾಡಬೇಕು, ಇಲ್ಲಿ ಪ್ಲಸ್ ಐಕಾನ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಮತ್ತು ಈ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಅಲೋ ಕೊಡೋಣ. ಅಲೋ ಕೊಟ್ಟಾದಮೇಲೆ ಗೈಸ್ ನಿಮಗೆ ಇಲ್ಲಿ ಮತ್ತೆ ಜನ್ರೇಟ್ ಆಪ್ಷನ್ ಕಾಣುತ್ತೆ. ಇಲ್ಲಿ ಜನ್ರೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಜನ್ರೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ದು ಮತ್ತೆ ನಾವೇನು ಮಾಡೋಣ, ChatGPTಗೆ ವಾಪಸ್ ಬರೋಣ. ChatGPTಗೆ ವಾಪಸ್ ಬಂದಾದಮೇಲೆ ಇಲ್ಲಿ ನಾವು ಕಾಪಿ ಮಾಡ್ಕೊಳ್ಳೋಣ ಎರಡನೇ ಸೀನು. ಕಾಪಿ ಮಾಡ್ಕೊಂಡಾದ್ಮೇಲೆ ಸಿಂಪಲ್ ಈ ಪ್ರಾಂಪ್ಟ್ನ ಬಂದುಬಿಟ್ಟು ಇಲ್ಲಿ ಪೇಸ್ಟ್ ಮಾಡೋಣ, ಮತ್ತು ಜನ್ರೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ, ಓಕೆನಾ? ಮತ್ತೆ ಜನ್ರೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮದು ಇಮೇಜ್ ಜನ್ರೇಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನಾವು ವೆಯ್ಟ್ ಮಾಡೋಣ ಒಂದು ಸ್ವಲ್ಪ. ಸೊ ನಾನೆಲ್ಲನೂ ಡೀಟೇಲ್ಸ್ ಆಗಿ ಹೇಳ್ಕೊಡ್ತಾ ಇದ್ದೀನಿ, ನಿಮಗೆ ಯಾವುದೇ ಪಾರ್ಟ್ನೂ ಮಿಸ್ ಆಗಬಾರ್ದಲ್ವ, ಆ ಕಾರಣಕ್ಕೋಸ್ಕರ. ಸೊ ಇಲ್ಲಿ ನೀವು ನೋಡಿದ್ರೆ ನಮಗೆ ಇದು ಬಂದುಬಿಟ್ಟು ಪರ್ಫೆಕ್ಟಾಗಿ ಕಾಣಿಸ್ತಿದೆ ಒಂದು ಸ್ವಲ್ಪ. ಸೊ ಇನ್ನೊಂದು ನೋಡ್ಕೊಳ್ಳಿ ನೀವು ಬೇಕಿದ್ದರೆ, ಇದು ಯಾವುದು ನಿಮಗೆ ಇಷ್ಟ ಆಗ್ತಿದೆ, ಇದನ್ನು ಸ್ವಲ್ಪ ಯೂನಿಕಾಗಿ ಚೆನ್ನಾಗಿ ಕಾಣಿಸ್ತಿದೆ. ಸೊ ಸಿಂಪಲ್ಲಿ ನಾನೇನು ಮಾಡ್ತೀನಿ, ಕ್ರಿಯೇಟ್ ವೀಡಿಯೋ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ರಿಯೇಟ್ ವೀಡಿಯೋ ಮೇಲೆ ಕ್ಲಿಕ್ ಮಾಡಿದ್ದು ನಮ್ದು ಏನಾಗುತ್ತೆ, ವೀಡಿಯೋ ಜನ್ರೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡೋಣ. ಸೊ ನೋಡಿ ಗೈಸ್, ನಮ್ಮದು ವೀಡಿಯೋ ಬಂದುಬಿಟ್ಟು ಜನ್ರೇಟ್ ಆಗಿ ಬಂದಿದೆ ಆ್ಯಂಡ್ ಸೌಂಡ್ನು ಕೂಡ ಇದೆ. ಸೊ ಸಿಂಪಲ್ಲಿ ಈಗ ಏನು ಮಾಡಬೇಕು, ನಮಗೆ ಯೂಸ್ ವೀಡಿಯೋ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಯೂಸ್ ವೀಡಿಯೋ ಮೇಲೆ ಕ್ಲಿಕ್ ಮಾಡಿದರೆ ಮತ್ತೆ ಏನಾಗುತ್ತೆ, ಎಡಿಟಿಂಗ್ಗೆ ಎರಡನೇ ಪಾರ್ಟು ಆ್ಯಡ್ ಆಗುತ್ತೆ. ಮತ್ತು ನಾವೇನು ಮಾಡಬೇಕು, ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಮತ್ತೆ ಇಲ್ಲಿ ನಾವು ಜನ್ರೇಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡೋಣ. ಅದಾದಮೇಲೆ ಮೂರನೇ ಪ್ರಾಂಪ್ಟ್ ಏನಿದೆ ನಾನು ಕಾಪಿನ ಮಾಡ್ತೀನಿ. ಮೂರನೇ ಪ್ರಾಂಪ್ಟ್ ಕಾಪಿ ಮಾಡ್ಕೊಂಡಾದಮೇಲೆ ಸಿಂಪಲಿ ನಾನು ಇಲ್ಲೇ ವಾಪಸ್ ಬರ್ತೀನಿ, ಇಲ್ಲಿ ಪೇಸ್ಟ್ ಮಾಡಿಬಿಟ್ಟು ಜನ್ರೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನಮ್ಮದು ಜನ್ರೇಟ್ ಆಗಿ ಬರ್ತಿದೆ. ಸೊ ನಾನು ಇಲ್ಲಿ ಮೂರು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಮಿಕ್ಕಿದ್ದೆಲ್ಲ ನೀವೇನೇ ಜನ್ರೇಟ್ ಮಾಡಿಸ್ಕೊಳ್ಳಿ. ಸೊ ಎಲ್ಲನೂ ಜನ್ರೇಟ್ ಆದಮೇಲೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಸಿಂಪಲ್ಲಿ ನಾನು ಏನು ಮಾಡ್ತೀನಿ, ಇದರಲ್ಲಿ ಯಾವ ಇಮೇಜ್ ಇಷ್ಟ ಆಗುತ್ತೆ ನಾನು ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಜನ್ರೇಟ್ ವೀಡಿಯೋ ಮೇಲೆ ಕ್ಲಿಕ್ ಮಾಡ್ತೀನಿ. ವೀಡಿಯೋ ಬಂದುಬಿಟ್ಟು ಜನ್ರೇಟ್ ಆಗ್ತಿದೆ. ನಾವು ಒಂದು ಸ್ವಲ್ಪ ವೆಯ್ಟ್ ಮಾಡೋಣ.
ಸೊ ನೋಡಿ ಗೈಸ್, ನಮಗೆ ಇಲ್ಲಿ ವಿಡಿಯೋ ಬಂದುಬಿಟ್ಟು ಜನ್ರೇಟ್ ಆಗಿ ಬಂದಿದೆ. ಸೊ ಸಿಂಪಲ್ಲಿ ನಾನು ಏನು ಮಾಡ್ತೀನಿ, ಯೂಸ್ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ತೀನಿ. ಇದನ್ನು ಬಂದುಬಿಟ್ಟು ಯೂಸ್ ಆಗ್ತಿದೆ. ಸೊ ಸಿಂಪಲ್ಲಿ ಈಗ ಮತ್ತೆ ನೆಕ್ಸ್ಟ್ ಪ್ರಾಸೆಸ್ಸಲ್ಲಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಜನ್ರೇಟ್ ವಿಡಿಯೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಇದು ಇಷ್ಟ ಆದಮೇಲೆ ನಾನು ನಿಮಗೆ ಹೇಳ್ತೀನಿ ಏನು ಮಾಡಬೇಕಂತ. ಸೊ ನೋಡಿ ಗೈಸ್, ಎಲ್ಲ ಫೋಟೋನ ಜನ್ರೇಟ್ ಮಾಡ್ಕೊಂಡಾದಮೇಲೆ ನೋಡಿ ನಿಮಗೆ ಇದು 88 ಸೆಕೆಂಡ್ದು ಬಂದುಬಿಟ್ಟು ಕೊಡುತ್ತೆ ಈ ಅಪ್ಲಿಕೇಶನಲ್ಲಿ, ಯೂಟ್ಯೂಬ್ ಅಪ್ಲಿಕೇಶನಲ್ಲಿ. ಸೊ ಸಿಂಪಲ್ ಈಗ ನಮಗೆ ಏನು ಮಾಡಬೇಕು, ವಾಯ್ಸ್ನ ಬಂದುಬಿಟ್ಟು ಆ್ಯಡ್ ಮಾಡಬೇಕಲ್ವ. ಸೊ ಇದರಲ್ಲಿ ಸೌಂಡ್ ಏನಿದೆ ಅದು ಕಡಿಮೆ ಮಾಡ್ಕೋಬೋದು. ವಾಯ್ಸ್ನ ಬಂದುಬಿಟ್ಟು ಆ್ಯಡ್ ಮಾಡೋದಕ್ಕೆ ಸೊ ಸಿಂಪಲ್ ಈಗ ನಾವೇನು ಮಾಡೋಣ, ಬ್ಯಾಕ್ ಬರೋಣ. ವಾಯ್ಸ್ನ ಬಂದುಬಿಟ್ಟು ನಾವು ಇಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳೋಣ. ChatGPT application ಏನಿದೆ ಓಪನ್ನ ಮಾಡ್ಕೊಳ್ತೀನಿ. ಓಪನ್ ಮಾಡ್ಕೊಂಡಾದಮೇಲೆ ನಮ್ಮದು ಸ್ಟೋರಿ ಏನಿದೆ ನಾನು ಇಲ್ಲಿಂದ ಕಾಪಿನ ಮಾಡ್ಕೊಳ್ತೀನಿ, ಓಕೆನಾ? ಕಾಪಿ ಮಾಡ್ಕೊಂಡಾದಮೇಲೆ ಇಲ್ಲಿವರೆಗೂ ನಾನು ಕಾಪಿ ಮಾಡ್ಕೊಳ್ತೀನಿ, ಇಲ್ಲಿಂದ ಇಲ್ಲಿವರೆಗೂ, ಓಕೆನಾ? ಸೊ ಒಂದು ನಿಮಿಷ ಕಾಪಿ ಮಾಡೋದು ಹೋಯಿತು. ಸೊ ಇಲ್ಲಿಂದ ಇಲ್ಲಿವರೆಗೂ ಕಾಪಿ ಮಾಡ್ಕೊಳ್ತೀನಿ. ಸಿಂಪಲ್ ಇಲ್ಲಿ ಕಾಪಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಸಿಂಪಲ್ ಇಲ್ಲಿ ನಾನು ಗೂಗಲ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ತೀನಿ. ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್ ಇಲ್ಲಿ ನಮಗೆ ಟೈಪ್ ಮಾಡಬೇಕು ಗೂಗಲ್ AI studio ಅಂತ, ಓಕೆನಾ? ನಾನು ಇಲ್ಲಿ ಟೈಪ್ ಮಾಡ್ಕೊಳ್ತೀನಿ ಗೂಗಲ್ AI studio ಅಂತ. ಇಲ್ಲಿ ಎರಡನೇ ವೆಬ್ಸೈಟ್ ಏನಿದೆ ಅದನ್ನು ನಾವು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದಮೇಲೆ ನೋಡಿ ನಿಮಗೆ ಒಂದು ಈ ಥರ ಇಂಟರ್ಫೇಸ್ ಬರುತ್ತೆ. ಸೊ ಸಿಂಪಲ್ ಇಲ್ಲಿ ಕಸ್ಟಮೈಸೇಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸಿಂಗಲ್ ಸ್ಪೀಕರ್ ಆಡಿಯೋ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನಮ್ಮದು ಏನಿದೆ ಟೆಕ್ಸ್ಟ್ ಏನಿದೆ ಅದು ಪೇಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ರನ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ನಮ್ಮದು ವಾಯ್ಸ್ ಬಂದುಬಿಟ್ಟು ಜನ್ರೇಟ್ ಆಗಿ ಬಂದುಬಿಡುತ್ತೆ. ನಾವು ಒಂದು ಸ್ವಲ್ಪ ವೆಯ್ಟ್ ಮಾಡೋಣ. ಸೊ ನೋಡಿ ಗೈಸ್, ನಮ್ಮದು ವಾಯ್ಸ್ ಬಂದುಬಿಟ್ಟು ಜನ್ರೇಟ್ ಆಗಿ ಬಂದಿದೆ. ಸೊ ಈಗ ಬಂದುಬಿಟ್ಟು ಇಲ್ಲಿ 3 ಡಾಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಡೌನ್ಲೋಡ್ ಅಗೇನ್ ಮೇಲೆ ಕ್ಲಿಕ್ ಮಾಡಿ. ಈಗ ಬ್ಯಾಕ್ ಟು ನಾವು ಇಲ್ಲಿಗೆ ಬರೋಣ. ಇಲ್ಲಿಗೆ ಬಂದಾದಮೇಲೆ ಕೆಳಗಡೆ ನಿಮಗೆ ಆಪ್ಷನ್ಸ್ ಇದೆಯಲ್ಲ, ಇಲ್ಲಿ ಬಂದುಬಿಟ್ಟು ಒಂದು ನಿಮಿಷ ಇರಿ, ನಾನು ಅದನ್ನು ರಿಮೂವ್ ಮಾಡಿಬಿಡ್ತೀನಿ, ವಾಯ್ಸ್ ಬರ್ತಾಯಿತ್ತು. ಸೊ ಇಲ್ಲಿ ಬಂದುಬಿಟ್ಟು ನಮಗೆ ಸೌಂಡ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಈ ಸೌಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಬಂದುಬಿಟ್ಟು your music option ಕಾಣುತ್ತೆ ನಿಮಗೆ, ಓಕೆನಾ? ನೀವು ಇಲ್ಲಿಂದನೂ ಮ್ಯೂಸಿಕ್ ಆ್ಯಡ್ ಮಾಡ್ಬೋದು, ಬಟ್ ನಾವಿಲ್ಲಿ ನಮ್ಮದು ವಾಯ್ಸ್ ಜನ್ರೇಟ್ ಮಾಡಿದ್ದೀವಲ್ಲ ಅದನ್ನು ಹಾಕಬೇಕು. ಇಲ್ಲ ಅಲೋ ಆಕ್ಸೆಸ್ ಮೇಲೆ ಕ್ಲಿಕ್ ಮಾಡಿ ಫಸ್ಟ್ ಟೈಮ್ ಏನಾದರೂ ಯೂಸ್ ಮಾಡ್ತಿದ್ರೆ. ಸೊ ಇಲ್ಲಿ ಬಂದುಬಿಟ್ಟು ನಾನಿಲ್ಲಿ ಆ್ಯಡ್ ಮಾಡ್ತೀನಿ. ನಮ್ಮದು ಫಸ್ಟದು ಬಂದುಬಿಟ್ಟು ಏನು ಇದಿದೆಯಲ್ಲ
ರಾತ್ರಿ ಆಕಾಶದಿಂದ ಒಂದು ಬೆಳಕಿನ ಗುಂಡು ಬಂದು ಹಳ್ಳಿಯ ಕೆರೆಯಲ್ಲಿ ಬಿದ್ದಿತು.
ಇದಲ್ವಾ. ಸೊ ಸಿಂಪಲ್ ಇದನ್ನು ಯೂಸ್ ಮಾಡ್ಕೊಳ್ತೀನಿ. ಈಗ ನೋಡಿ ಯಾವ ಥರ ಬಂದುಬಿಟ್ಟು ಬರುತ್ತೆ ಅಂತ ನಾವು ಒಂದು ಸಲ ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ.
ಒಂದು ರಾತ್ರಿ
ಇದರಲ್ಲಿ ಸೌಂಡ್ ಬರ್ತಿದೆಯಲ್ಲ ಈ ಇದರಲ್ಲಿ. ಸೊ ಇದನ್ನು ನಾವೇನು ಮಾಡೋಣ, ಒಂದು ಸ್ವಲ್ಪ ಸೌಂಡನ್ನ ಕಮ್ಮಿ ಮಾಡ್ಕೊಳ್ಳೋಣ, ಓಕೆನಾ? ಸೊ ಸಿಂಪಲ್ಲಿ ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ವಾಲ್ಯೂಮ್ ಆಪ್ಷನ್ ಸಿಗುತ್ತೆ. ಇದನ್ನು ನಾವು ಒಂದು ಸ್ವಲ್ಪ ಒಂದು 10 ಇಲ್ಲ 8%ಅಲ್ಲಿ ಇಡೋಣ. ಈಗ ನಾನು ನಿಮಗೆ ತೋರಿಸ್ತೀನಿ ಒಂದು ಸಲ.
ಒಂದು ರಾತ್ರಿ ಆಕಾಶದಿಂದ ಒಂದು ಬೆಳಕಿನ ಗುಂಡು ಬಂದು ಹಳ್ಳಿಯ ಕೆರೆಯಲ್ಲಿ ಬಿದ್ದಿತು. ಬೆಳಗ್ಗೆ ಜನ
ಇದು ಬಂದುಬಿಟ್ಟು ತುಂಬ ಲಾಂಗ್ ಇದೆ. ನಾವೇನು ಮಾಡ್ಕೊಳ್ಳೋಣ, ಇದನ್ನು ಒಂದು ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳೋಣ. ಹಾಗೇನಾಗುತ್ತೆ, ನಮ್ಮ ಆಡಿಯೋ ಅಕಾರ್ಡಿಂಗ್ ವಿಡಿಯೋ ಮ್ಯಾಚ್ ಆಗುತ್ತೆ.
ಹಳ್ಳಿಯ ಕೆರೆಯಲ್ಲಿ ಬಿದ್ದಿತು. ಬೆಳಗ್ಗೆ ಜನ ನೋಡಿದ
ಬೆಳಗ್ಗೆ ಜನ ನೋಡಿದ್ರಲ್ವ, ಸೊ ಇದನ್ನು ಕೂಡ ನಾನು ಒಂದು ಸ್ವಲ್ಪ ಇನ್ನೂ ಫುಲ್ ಚಿಕ್ಕದು ಒಂದು 3 ಸೆಕೆಂಡ್ ಮಾಡ್ಕೊಳ್ತೀನಿ. ಅದಾದಮೇಲೆ ಇದನ್ನು ಓಪನ್ ಮಾಡ್ತೀನಿ, ಓಕೆನಾ? ಸೊ ಒಂದ್ಸಲ ನಾವು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ.
ಬೆಳಕಿನ ಗುಂಡು ಬಂದು ಹಳ್ಳಿಯ ಕೆರೆಯಲ್ಲಿ ಬಿದ್ದಿತು.
ಇದ್ರದ್ದು ಸೌಂಡ್ ನಾವೇನು ಮಾಡಬೇಕು, ಕಮ್ಮಿ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಫುಲ್ ಕಮ್ಮಿ ಮಾಡಿಕೊಂಡು ಇಲ್ಲಿ ಅಪ್ಲೈ ಟು ಆಲ್ ಆಪ್ಷನ್ ನಮಗೆ ಕಾಣುತ್ತೆ, ಓಕೆನಾ? ಸೊ ಇಲ್ಲಿ ಅಪ್ಲೈ ಟು ಆಲ್ ಇದೆಯಲ್ಲ, ಇದು ಅಪ್ಲೈ ಟು ಆಲ್ ಮೇಲೆ ಕ್ಲಿಕ್ ಮಾಡೋಣ, ಎಲ್ಲದಕ್ಕೂ ಅಪ್ಲೈ ಆಗುತ್ತೆ.
ಬೆಳಗ್ಗೆ ಜನ
ಬೆಳಗ್ಗೆ ಜನ ಅಂತ ಇದ್ದಾಗ ಜನದ್ದು ಬಂದುಬಿಟ್ಟು ಸೀನ್ ತೋರಿಸ್ಬೇಕು. ನೋಡಿ ಈಗ
ಗುಂಡು ಬಂದು ಹಳ್ಳಿಯ ಕೆರೆಯಲ್ಲಿ ಬಿದ್ದಿತು. ಬೆಳಗ್ಗೆ ಜನ ನೋಡಿದಾಗ ಅದು ಒಂದು ಚಿನ್ನದ ಬಣ್ಣದ ಬೀಜ ಆಗಿತ್ತು.
ಚಿನ್ನದ ಬಣ್ಣದ ಬೀಜ ಅಂತ ಬಂದುಬಿಟ್ಟು ನಮಗೆ ತೋರಿಸ್ಬೇಕಲ್ಲ. ಸೊ ಹಾಗಾಗಿ ನಾವೇನು ಮಾಡೋಣ, ಇದನ್ನು ಒಂದು ಸ್ವಲ್ಪ ಇಷ್ಟು ಚಿಕ್ಕದು ಮಾಡ್ಕೊಳ್ಳೋಣ, ಓಕೆನಾ?
ಜನ ನೋಡಿದಾಗ ಅದು ಒಂದು ಚಿನ್ನದ ಬಣ್ಣದ ಬೀಜ ಆಗಿತ್ತು. ಇದು ಅಪಾಯಕಾರಿ ಇರಬಹುದು ಅಂತ ಹೇಳಿ ಜನ ಅದನ್ನು ಹಳ್ಳಿಯಿಂದ ದೂರ ಪರ್ವತದ ಬಳಿ ಬಿಸಾಡಿದರು.
ಓಕೆನಾ?
ಕೆಲ ದಿನಗಳ ನಂತರ ಆ ಬೀಜದಿಂದ ಒಂದು
ಇಲ್ಲಿ ಚಿಕ್ಕ ಅಗ್ನಿ ಅಂತ ಬಂದಾಗ ಇಲ್ಲಿ ನಾವು ತೋರಿಸ್ಬೇಕು.
ಚಿಕ್ಕ ಅಗ್ನಿ ಜಿಂಕೆ ಫೈರ್
ಸೊ ಇದು ಈ ಪಾರ್ಟ್ನ ನಾವು ಡಿಲೀಟ್ ಮಾಡೋಣ. ಯಾವುದಂದರೆ ಇಲ್ಲಿ ಈ ಪಾರ್ಟ್ ಇದೆಯಲ್ಲ, ನಾವು ಇದನ್ನು ಸ್ವಲ್ಪ ತೋರಿಸೋಣ.
ಒಂದು ಚಿನ್ನದ ಬಣ್ಣದ ಬೀಜ ಆಗಿತ್ತು. ಇದು ಅಪಾಯಕಾರಿ ಇರಬಹುದು ಅಂತ ಹೇಳಿ ಜನ ಅದನ್ನು ಹಳ್ಳಿಯಿಂದ ದೂರ ಪರ್ವತದ ಬಳಿ ಬಿಸಾಡಿದರು. ಕೆಲ ದಿನಗಳ ನಂತರ ಆ ಬೀಜದಿಂದ ಒಂದು ಚಿಕ್ಕ ಅಗ್ನಿ
ಅಗ್ನಿ ಜಿಂಕೆ ಅಂದಾಗ ಇದು ನಾವು ತೋರಿಸೋಣ.
ಜಿಂಕೆ ಫೈರ್ ಡೀರ್ ಹುಟ್ಟಿತು. ಅದು ಬೆಂಕಿಯಂತಿದ್ದರೂ ಹೃದಯ ತುಂಬಾ ಮೃದುವಾಗಿತ್ತು. ಒಂದು ದಿನ ಹಳ್ಳಿಯಲ್ಲಿ ಭಾರೀ ಮಳೆ ಮತ್ತು
ಭಾರಿ ಮಳೆ ಅಂದಾಗ ನಾವೇನು ಮಾಡೋಣ, ಮಳೆದು ಸೀನ್ ತೋರಿಸೋಣ.
ಭಾರೀ ಮಳೆ ಮತ್ತು
ಇದನ್ನು ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ. ನೋಡಿ ಡ್ಯೂರೇಷನು ಈ ಥರ
ಡೀರ್ ಹುಟ್ಟಿತು. ಅದು ಬೆಂಕಿಯಂತಿದ್ದರೂ ಹೃದಯ ತುಂಬಾ ಮೃದುವಾಗಿತ್ತು. ಒಂದು ದಿನ ಹಳ್ಳಿಯಲ್ಲಿ ಭಾರೀ ಮಳೆ ಮತ್ತು ನೆರೆ ಬಂತು. ಮನೆಗಳು ಮುಳುಗಿದವು, ಜನರು ಸಿಕ್ಕಿಹಾಕಿಕೊಂಡರು. ಅಷ್ಟರಲ್ಲಿ ಆ ಅಗ್ನಿ ಜಿಂಕೆ
ನೋಡಿ. ಸೊ ಇದನ್ನು ಕೂಡ ನಾವೇನು ಮಾಡೋಣ, ಈ ದೊಡ್ಡದು ಇದೆಯಲ್ಲ ವೀಡಿಯೋ, ನಾವು ಚಿಕ್ಕದು ಮಾಡ್ಕೊಳ್ಳೋಣ. ಇಷ್ಟಿಷ್ಟು ಚಿಕ್ಕದು ಮಾಡ್ಕೊಳ್ಳಿ. ಆಗ ಬಂದುಬಿಟ್ಟು ಆಡಿಯೋ ಅಕಾರ್ಡಿಂಗು ವೀಡಿಯೋ ಏನಾಗುತ್ತೆ, ಮ್ಯಾಚ್ ಆಗುತ್ತೆ. ನಾನು ಇಲ್ಲಿವರೆಗೂ ಕಟ್ ಮಾಡ್ಕೊಳ್ತೀನಿ, ಓಕೆನಾ? ಈ ಥರ ಚಿಕ್ಕದು.
ಮತ್ತು ನೆರೆ ಬಂತು. ಮನೆಗಳು ಮುಳುಗಿದವು, ಜನರು ಸಿಕ್ಕಿಹಾಕಿಕೊಂಡರು.
ಇನ್ನೂ ಒಂದು ಸ್ವಲ್ಪ ಇದನ್ನು ನಾವು ಸ್ವಲ್ಪ ದೊಡ್ಡದು ಮಾಡೋಣ.
ಮನೆಗಳು ಮುಳುಗಿದವು, ಜನರು ಸಿಕ್ಕಿಹಾಕಿಕೊಂಡರು. ಅಷ್ಟರಲ್ಲಿ ಆ ಅಗ್ನಿ ಜಿಂಕೆ ಬಂದಿತು. ಅದು ತನ್ನ ದೇಹದಿಂದ ಆವಿಯನ್ನು ಹೊರಬಿಟ್ಟು.
ನೋಡಿದ್ರಲ್ಲ, ಸೊ ನಾನು ಇಲ್ಲಿವರೆಗೂ ಮಾಡಿದ್ದೀನಿ ವೀಡಿಯೋ ನಿಮಗೆ ತೋರ್ಸೋಕ್ಕೋಸ್ಕರ. ನೋಡಿದ್ರಲ್ಲ, ನೀವು ಈಸಿಲಿ ಬಂದುಬಿಟ್ಟು ಫೋಟೋ ಜನ್ರೇಟ್ ಕೂಡ ಇದೇ ಆ್ಯಪಲ್ಲಿ ಮಾಡ್ಕೋಬೋದು, ಆ್ಯಂಡ್ ವೀಡಿಯೋ ಜನ್ರೇಟ್ ಕೂಡ ಇದೇ ಆ್ಯಪಲ್ಲಿ ಮಾಡ್ಕೋಬೋದು, ಆ್ಯಂಡ್ ಎಡಿಟಿಂಗ್ ಕೂಡ ಇದೇ ಆ್ಯಪಲ್ಲಿ ಮಾಡ್ಕೋಬೋದು. ಈಸಿಲಿ ನೀವು ಈ ಥರ ಎಡಿಟ್ ಮಾಡಿಕೊಂಡು ಸಿಂಪಲಿ ನೀವೇನು ಮಾಡ್ಬೋದು, ಇಲ್ಲಿ ನಿಮಗೆ ಒಂದು ಆಪ್ಷನ್ ಕಾಣುತ್ತೆ, ಡೌನ್ಲೋಡ್, ಸೇವ್ ಮಾಡ್ಕೊಳ್ಳೋದು, ಎಕ್ಸ್ಪೋರ್ಟ್ ಮಾಡ್ಕೊಳ್ಳೋದು. ಇಲ್ಲಿ ನಿಮಗೆ ಫಾರ್ಮಟ್ ಹೈ ರಿಸಲ್ಯೂಷನ್ ಎಲ್ಲ ನೋಡ್ಕೊಳ್ಳಿ. ನಾವು ಬಂದುಬಿಟ್ಟು ಇದು ಹೈ 1080p ಅಲ್ಲೇ ನಾವು ಇಡೋಣ. ಸೊ ಸಿಂಪಲ್ಲಿ ಎಕ್ಸ್ಪೋರ್ಟ್ ಆಪ್ಷನ್ ಇದೆಯಲ್ಲ, ಸೊ ಸಿಂಪಲ್ ಇಲ್ಲಿ ಎಕ್ಸ್ಪೋರ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಅಲೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಮ್ದು ಏನಾಗುತ್ತೆ, ಇದು ಎಕ್ಸ್ಪೋರ್ಟ್ ಆಗಿಬಿಡುತ್ತೆ. ಸೊ ಈಸಿಲಿ ನೀವು ನೋಡಿ ದೊಡ್ಡದಾಗಿರುತ್ತೆ ವಿಡಿಯೋ, 8 ಸೆಕೆಂಡು ವಿಡಿಯೋ ಬಂದುಬಿಟ್ಟು ಯೂಟ್ಯೂಬ್ ಕ್ರಿಯೇಟ್ ಮಾಡಿಕೊಡುತ್ತೆ. ನೀವೇನು ಮಾಡ್ಬೋದು, ಆ ಆಡಿಯೋ ಅಕಾರ್ಡಿಂಗು ವೀಡಿಯೋನ ಮ್ಯಾಚ್ ಮಾಡ್ಕೋಬೇಕು, ಒಂದು ಸ್ವಲ್ಪ ಚಿಕ್ಕದು ದೊಡ್ಡದು ಈ ಥರ ಮಾಡ್ಕೋಬೇಕು. ಓಕೆನಾ ಗೈಸ್, ಗೊತ್ತಾಯ್ತಲ್ಲ? ಅಂತೂ ನಿಮಗೆ ಇದರ ರಿಲೇಟೆಡ್ ಕ್ವಶನ್ ಏನಾದರೂ ಇದ್ದರೆ ನಂಗೆ ಕಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ. ಓಕೆನಾ ಗೈಸ್, ಗೊತ್ತಾಯ್ತಲ್ಲ? ಸೊ ನಿಮಗೆ ಸ್ಟಾರ್ ಬಟನ್ ಏನಾದರೂ ಯೂಟ್ಯೂಬಲ್ಲಿ ಸಿಗಲಿಲ್ಲ ಅಂದರೆ ನೀವು ಈ ಅಪ್ಲಿಕೇಶನ್ನ ಯೂಸ್ ಮಾಡ್ಕೋಬೋದು. ಓಕೆನಾ ಗೈಸ್? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಇದ್ದರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ಇಷ್ಟ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.